ಇವತ್ತು ನಾವು ಶ್ರೀ ಅನಂತ ಪದ್ಮನಾಭ ವ್ರತದ ಕಥೆಯನ್ನು ಕೇಳಿ ತಿಳಿಯೋಣ. ಅರಣ್ಯವಾಸ ಮಾಡ್ತಾ ಇದ್ದಾಗ ಪಾಂಡವರು ಅತ್ಯಂತ ಕಷ್ಟಪಡ್ತಾ ಇದ್ದರು. ಅಲ್ಲಿಗೆ ಬಂದಂತಹ ಶ್ರೀಕೃಷ್ಣನನ್ನು ನೋಡಿ ಅವನಿಗೆ ವಂದಿಸಿ ಧರ್ಮರಾಯ, ಹೇ ಕೃಷ್ಣ, ನಾವು ವನವಾಸದಲ್ಲಿ ಅತ್ಯಂತ ದುಃಖವನ್ನು ಅನುಭವಿಸ್ತಾ ಇದ್ದೇವೆ, ಇದನ್ನು ಹೇಗೆ ಪರಿಹಾರ ಮಾಡಿಕೊಳ್ಳುವುದು, ದಯವಿಟ್ಟು ಹೇಳು ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ, ಎಲೈ ಧರ್ಮರಾಯ, ಸಕಲರಿಗೆ ಸಕಲ ಕಾಮ್ಯ ಸಿದ್ಧಿಯನ್ನು ಕೊಡುವ ಅನಂತವೆಂಬ ಒಂದು ವ್ರತ ಇದೆ. ಅದು ಮನುಷ್ಯರಿಗೆ ಸಕಲ ಕೀರ್ತಿಯನ್ನು, ಐಶ್ವರ್ಯ, ಮಂಗಳ, ಪುತ್ರ ಪೌತ್ರಾದಿ ಸೌಖ್ಯವನ್ನು ಕೊಡುತ್ತದೆ. ಈ ವ್ರತವನ್ನು ಭಾದ್ರಪದ ಶುಕ್ಲ ಚತುರ್ದಶಿಯಂದು ಮಾಡತಕ್ಕದ್ದು ಅಂತ ಹೇಳ್ತಾನೆ. ಆಗ ಧರ್ಮರಾಯ, ಶ್ರೀಕೃಷ್ಣ, ನೀನು ಅನಂತ ಅಂತ ಹೇಳದೆ, ಹಾಗಾದರೆ ಆ ದೇವರು ಯಾರು? ನಾಗಲೋಕಾಧಿಪತಿಯಾದ ಆದಿಶೇಷನೇ, ಅನಂತವೆಂಬ ಸರ್ಪವೇ ಅಥವಾ ಬ್ರಹ್ಮನೇ ಯಾರು ಎಂಬುದನ್ನು ಹೇಳು ಅಂತ ಕೇಳಿದ. ಆಗ ಶ್ರೀಕೃಷ್ಣ, ಅನಂತ ಅಂದರೆ ನಾನೇ ಹೇ ಧರ್ಮರಾಯ, ಇದರಲ್ಲಿ ಸಂಶಯ ಬೇಡ ಅಂತಾನೆ. ಆಗ ಧರ್ಮರಾಯ, ಹಾಗಾದರೆ ಸ್ವಾಮಿ, ಈ ವ್ರತವನ್ನು ಆಚರಿಸಿದರೆ ಯಾವ ಫಲ ಉಂಟಾಗ್ತದೆ? ಯಾವ ದಾನವನ್ನು ಈ ವ್ರತದ ಆಚರಣೆಯ ಸಂದರ್ಭದಲ್ಲಿ ಮಾಡಬೇಕು? ಯಾವ ದೇವರ ರೂಪವನ್ನು ಪೂಜಿಸಬೇಕು? ಭೂಲೋಕದಲ್ಲಿ ಯಾರು ಈ ವ್ರತವನ್ನು ಆಚರಿಸಿ ಪ್ರಸಿದ್ಧಿಯನ್ನು ಪಡೆದರು? ನನಗೆ ಸ್ವಲ್ಪ ವಿಸ್ತಾರವಾಗಿ ಹೇಳು ಅಂತ ಕೇಳಿದಾಗ ಶ್ರೀಕೃಷ್ಣ, ಹೇ ಧರ್ಮನಂದನ, ಕೃತಯುಗದಲ್ಲಿ ವಸಿಷ್ಠ ಗೋತ್ರದಲ್ಲಿ ಹುಟ್ಟಿದಂತಹ ಸುಮಂತನೆಂಬ ಬ್ರಾಹ್ಮಣನಿದ್ದ. ಆತ ಸ್ವಕರ್ಮನಿಷ್ಠನಾಗಿದ್ದ. ಭೃಗು ಮಹರ್ಷಿಯ ಮಗಳಾದಂತಹ ದೀಕ್ಷಾದೇವಿಯನ್ನು ಆತ ವಿವಾಹವಾಗಿ ಅವರಿಗೆ ರೂಪ ಲಕ್ಷಣ ಸಂಪನ್ನಳಾದ ಮಗಳು ಹುಟ್ಟಿದ್ಲು. ಅವಳಿಗೆ ಸುಶೀಲೆ ಅಂತ ನಾಮಕರಣ ಮಾಡಿದರು. ದೀಕ್ಷಾದೇವಿ ಚಿಕ್ಕ ವಯಸ್ಸಿನಲ್ಲೇ ಮೃತಳಾಗ್ತಾಳೆ. ಮಗಳು ಚಿಕ್ಕವಳು. ಅವಳ ಪಾಲನೆಯನ್ನು ಮಾಡುವುದಕ್ಕಾಗಿ ಸುಮಂತ ಕರ್ಕಶಿ ಎಂಬ ಹೆಂಗಸನ್ನ ವಿವಾಹ ಆಗ್ತಾನೆ. ಆಕೆಯೋ ದುರಾಚಾರ ಸಂಪನ್ನೆ, ಪತಿಯೊಂದಿಗೆ ಜಗಳವನ್ನು ಮಾಡ್ತಾ ಕಾಲ ಕಳೀತಾ ಇದ್ಲು. ಸುಶೀಲೆ ಮಲತಾಯಿಯ ಹಿಂಸೆಯನ್ನು ಲಕ್ಷ್ಯ ಕೊಡ್ತಾ ಇರಲಿಲ್ಲ. ತನ್ನ ತಂದೆಗೆ ಪೂಜಾ ಕಾರ್ಯದಲ್ಲಿ ಆದಷ್ಟು ಸಹಾಯವನ್ನು ಮಾಡ್ತಾ ಇದ್ಲು. ಮಗಳು ಮದುವೆ ವಯಸ್ಸಿಗೆ ಬಂದಾಗ ಆಕೆಗೆ ವಿವಾಹವನ್ನು ಮಾಡಬೇಕು ಅಂತ ಸುಮಂತ ಯೋಚಿಸ್ತಾ ಇರಬೇಕಾದ್ರೆ ಕೌಂಡಿನ್ಯನೆಂಬ ವಿದ್ಯಾ ವಿನಯ ಸಂಪನ್ನನಾದ ಒಬ್ಬ ಮುನಿ ಸುಮಂತನ ಮನೆಗೆ ಬರ್ತಾನೆ. ಅವನನ್ನು ನೋಡಿದ ಸುಮಂತ ಬ್ರಾಹ್ಮಣ ತನ್ನ ಮಗಳನ್ನು ಅವನಿಗೆ ಕೊಟ್ಟು ವಿವಾಹ ಮಾಡುವುದು ಅಂತ ನಿಶ್ಚಯ ಮಾಡ್ತಾನೆ. ಅವನ ಬಗ್ಗೆ ವಿಚಾರಿಸ್ತಾನೆ ಎಲ್ಲ ಕಡೆ. ಆಮೇಲೆ ಒಂದು ದಿನ ಶುಭ ಗಳಿಗೆಯಲ್ಲಿ ತನ್ನ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿ ಗಂಡನ ಮನೆಗೆ ಮಗಳನ್ನು ಕಳಿಸುವಂತಹ ಸಂದರ್ಭದಲ್ಲಿ ಅವರ ದಾರಿಯ ಖರ್ಚಿಗಾಗಿ ಸುಮಂತ ಸ್ವಲ್ಪ ಹುರಿದ ಹಿಟ್ಟನ್ನು ಕೊಟ್ಟು ಕಳುಹಿಸಿದ. ಕೌಂಡಿನ್ಯ ಹಾಗೂ ಸುಶೀಲೆ ಪ್ರಯಾಣ ಮಾಡ್ತಾ ಮಧ್ಯಾಹ್ನದ ಸಮಯಕ್ಕೆ ಒಂದು ನದಿ ತೀರಕ್ಕೆ ಬರ್ತಾರೆ.
ತನ್ನ ಮಧ್ಯಾಹ್ನದ ಆಹ್ನಿಕವನ್ನು ಮಾಡಲಿಕ್ಕಾಗಿ ನದಿ ತೀರದಲ್ಲಿ ಸ್ವಲ್ಪ ಹೊತ್ತು ತಂಗ್ತಾರೆ ಅವರಿಬ್ಬರು. ಆ ದಿನ ಭಾದ್ರಪದ ಶುಕ್ಲ ಚತುರ್ದಶಿಯಾದ ಕಾರಣ ಅನೇಕ ಸುಮಂಗಲಿಯರು ಹಾಗೆಯೇ ಬ್ರಾಹ್ಮಣರು ಅಲ್ಲಿ ಅನಂತ ಪದ್ಮನಾಭನನ್ನು ಪೂಜಿಸ್ತಾ ಇದ್ರು. ಸುಶೀಲೆ ಸುವಾಸಿನಿಯರತ್ರ ಹೋಗಿ ಅದರ ಬಗ್ಗೆ ವಿಚಾರಿಸಿದಾಗ ಅವರು, ಅನಂತನ ವ್ರತ ಇದು, ಅನಂತ ಫಲಗಳನ್ನು ಕೊಡ್ತದೆ ಅಂತ ಹೇಳಿದಾಗ ಸುಶೀಲೆ, ಈ ಉತ್ತಮವಾದ ವ್ರತವನ್ನು ನಾನು ಮಾಡಬೇಕು, ಹೇಗೆ ಮಾಡುವುದು, ಪೂಜೆ ಯಾರಿಗೆ ಮಾಡಬೇಕು, ದಯವಿಟ್ಟು ವಿಸ್ತಾರವಾಗಿ ಹೇಳಿ ಅಂತ ಆ ಸ್ತ್ರೀಯರನ್ನು ಕೇಳ್ತಾಳೆ. ಅವರು ಅದಕ್ಕೆ ಭಾದ್ರಪದ ಶುದ್ಧ ಚತುರ್ದಶಿ ದಿನ ಈ ವ್ರತವನ್ನು ಮಾಡಬೇಕು. ಶುಚೀಭೂತರಾಗಿ ಪರಿಶುದ್ಧರಾಗಿ ಸರ್ವತೋಭದ್ರ ಮಂಡಲವನ್ನು ಹಾಕಿ ಅದರ ಮೇಲೆ ನೀರಿನ ಕಲಶವನ್ನು ಇಟ್ಟು ಅದರಲ್ಲಿ ಅನಂತ ಪದ್ಮನಾಭ ಸ್ವಾಮಿಯನ್ನು ಆವಾಹಿಸಿ ಪೂಜೆಯನ್ನು ಮಾಡಬೇಕು. ಹದಿನಾಲ್ಕು ಗಂಟು ಹಾಕಲ್ಪಟ್ಟ ದಾರವನ್ನು ಸ್ವಾಮಿಗೆ ಎದುರಾಗಿ ಇಡಬೇಕು. ಗೋಧಿ ಹಿಟ್ಟಿನಿಂದ ಇಪ್ಪತ್ತೆಂಟು ಅತಿರಸಗಳನ್ನು ಮಾಡಬೇಕು. ಅದರಲ್ಲಿ ಅರ್ಧವನ್ನು ಬ್ರಾಹ್ಮಣರಿಗೆ ದಾನ ಮಾಡಬೇಕು, ಉಳಿದದ್ದನ್ನು ತಾನಿಟ್ಟುಕೊಳ್ಬೇಕು. ಬ್ರಾಹ್ಮಣ ಸಮಾರಾಧನೆಯನ್ನು ಮಾಡಿ ತಾನು ಭೋಜನವನ್ನು ಮಾಡಬೇಕು. ಹದಿಮೂರು ವರ್ಷ ಈ ಪ್ರಕಾರವಾಗಿ ವ್ರತವನ್ನು ಮಾಡಿ ಹದಿನಾಲ್ಕನೇ ವರ್ಷ ಉದ್ಯಾಪನೆಯನ್ನು ಮಾಡಿ ವ್ರತವನ್ನು ಮಾಡಬೇಕು ಎಂಬುದಾಗಿ ಅವರು ಸುಶೀಲೆಗೆ ವಿಸ್ತಾರವಾಗಿ ಈ ವ್ರತದ ಬಗ್ಗೆ ಹೇಳುತ್ತಾರೆ. ಅನಂತಾನಂತ ಫಲ ದೊರೆಯುತ್ತದೆ ಈ ವ್ರತದ ಆಚರಣೆಯಿಂದ ಅಂತ ಸುಶೀಲೆ ತಿಳಿದುಕೊಳ್ತಾಳೆ. ತಾನೂ ಪೂಜೆಯನ್ನು ಆಚರಿಸಬೇಕು ಹಾಗಿದ್ರೆ ಅಂತ ಅನ್ನಿಸಿ ಆಕೆ ಅವರ ಜೊತೆ ಸೇರಿ ವಿಧಿ ಪ್ರಕಾರವಾಗಿ ತಾನೂ ವ್ರತವನ್ನು ಆಚರಿಸಿ ಕೈಗೆ ದಾರವನ್ನು ಕಟ್ಟಿಕೊಂಡು ತಾನು ತಂದಿದ್ದ ಹುರಿ ಹಿಟ್ಟಲ್ಲಿ ಸ್ವಲ್ಪ ಭಾಗ ದೇವರಿಗೆ ನೈವೇದ್ಯವನ್ನು ಮಾಡಿ ಉಳಿದದ್ದರಲ್ಲಿ ಸ್ವಲ್ಪವನ್ನು ಬ್ರಾಹ್ಮಣರಿಗೆ ಸುವಾಸಿನಿಯರಿಗೆ ದಾನವನ್ನು ಕೊಟ್ಟು ಮತ್ತೆ ಉಳಿದದ್ದರಲ್ಲಿ ಸ್ವಲ್ಪವನ್ನು ತನ್ನ ಪತಿಗೆ ಕೊಡ್ತಾಳೆ. ಹಾಗೆ ಉಳಿದದ್ದನ್ನು ತಾನು ತಿಂದು ಅನಂತ ಪದ್ಮನಾಭನನ್ನು ಧ್ಯಾನ ಮಾಡ್ತಾ ಪತಿಯ ಆಶ್ರಮವನ್ನು ಸೇರ್ತಾಳೆ. ಅನಂತನ ವ್ರತದ ಆಚರಣೆಯಿಂದಾಗಿ ಅವರ ಆಶ್ರಮ ಅಷ್ಟೈಶ್ವರ್ಯದಿಂದ ತುಂಬುತ್ತದೆ. ಅದನ್ನು ಕಂಡ ಅವನ ಬಂಧುಗಳು ತಾವು ವ್ರತವನ್ನು ಮಾಡಬೇಕು ಅಂತ ವ್ರತದ ದಿನವನ್ನು ನಿರೀಕ್ಷಿಸ್ತಾ ಇದ್ರು. ಹೀಗೆ ಕಾಲ ಕಳೆಯುತ್ತದೆ. ಒಮ್ಮೆ ಸತಿಪತಿಗಳು ಸಂತೋಷದಿಂದ ಮಾತಾಡ್ತಾ ಇರಬೇಕಾದ್ರೆ ಕೌಂಡಿನ್ಯ ಮುನಿ ಪತ್ನಿಯ ಕೈಯಲ್ಲಿದ್ದ ವ್ರತದ ದಾರವನ್ನು ನೋಡಿ ದುರ್ಬುದ್ಧಿಯಿಂದ, ಹೇ ನೀಚ ಹೆಂಗಸೆ, ನೀನು ಈ ದಾರವನ್ನು ಯಾಕೆ ಕಟ್ಕೊಂಡಿದ್ದಿ? ಯಾರನ್ನ ವಶಪಡಿಸಲು ಕಟ್ಟಿಕೊಂಡಿರುವೆ? ಇದು ಎಲ್ಲಿಂದ ಬಂತು, ನಿಜ ಹೇಳು ಅಂತ ಕೋಪದಿಂದ ಗದರಿಸ್ತಾನೆ.
ಆಗ ಸುಶೀಲೆ ತವರಿನಿಂದ ಮರಳುತ್ತಾ ಇರಬೇಕಾದ್ರೆ ನದಿ ತೀರದಲ್ಲಿ ವ್ರತ ಆಚರಿಸಿದ್ದನ್ನು, ಆಮೇಲೆ ಆ ದಾರವನ್ನು ಕಟ್ಟಿಕೊಂಡದ್ದನ್ನು ಹೇಳುತ್ತಾಳೆ. ಹೇಗೆ ಹೇಳಿದರೂ ಆತ ನಂಬದೆ ಹೆಂಡತಿಯನ್ನು ತಿರಸ್ಕಾರ ಮಾಡಿ ಆ ದಾರವನ್ನು ಕಿತ್ತು ಉರಿಯುವ ಬೆಂಕಿಗೆ ಹಾಕ್ತಾನೆ. ಕೂಡಲೇ ಸುಶೀಲೆ ಎದ್ದು ಹೋಗಿ ದಾರವನ್ನು ಬೆಂಕಿಯಿಂದ ತೆಗೆದು ಹಾಲಿನಲ್ಲಿ ನೆನೆಸಿ ಇಡ್ತಾಳೆ. ಕೌಂಡಿನ್ಯನ ಈ ವರ್ತನೆಯಿಂದ ಅವನಿಗೆ ಲಭಿಸಿದ್ದ ಐಶ್ವರ್ಯವೆಲ್ಲ ನಾಶ ಆಗ್ತದೆ. ನೆಂಟರಿಷ್ಟರಲ್ಲಿ ದ್ವೇಷ ಉಂಟಾಗ್ತದೆ. ದನ ಕರುಗಳೆಲ್ಲ ಸತ್ತು ಹೋದವು. ಮನೆಗೆ ಬೆಂಕಿ ಬಿದ್ದು ಎಲ್ಲ ಸುಟ್ಟು ಬೂದಿಯಾಯಿತು. ಉಳಿದದ್ದನ್ನು ಕಳ್ಳರು ಕದ್ದುಕೊಂಡು ಹೋದರು. ಇಷ್ಟೆಲ್ಲ ಆದಮೇಲೆ ಕೌಂಡಿನ್ಯನಿಗೆ ತನ್ನ ತಪ್ಪಿನ ಅರಿವಾಗ್ತದೆ. ಆತ ಅನಂತ ಪದ್ಮನಾಭನನ್ನು ಹುಡುಕುತ್ತಾ ಅರಣ್ಯಕ್ಕೆ ಹೋಗ್ತಾನೆ. ಹೇ ಧರ್ಮರಾಯ, ಮುಂದೆ ಕೇಳು ಕಥೆಯನ್ನು. ಆ ಕೌಂಡಿನ್ಯ ಯಾರ ಹತ್ರನೂ ಮಾತಾಡದೆ ಮನುಷ್ಯ ಸಂಚಾರ ಇಲ್ಲದಂತಹ ಅತ್ಯಂತ ಕಠಿಣವಾದ ಕಾಡಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಹೂ, ಕಾಯಿ, ಹಣ್ಣುಗಳಿಂದ ತುಂಬಿರುವಂತಹ ಒಂದು ಮಾವಿನ ಮರವನ್ನು ಕಾಣ್ತಾನೆ. ಪಕ್ಷಿಗಳಾಗಲಿ ಅಥವಾ ಇತರ ಕೀಟಗಳು ಯಾವುದೂ ಆ ಮರದಲ್ಲಿ ಇರದೇ ಇದ್ದದ್ದನ್ನು ನೋಡಿ ಆ ಮರದ ಹತ್ರ, ಹೇ ವೃಕ್ಷರಾಜ, ನೀನು ಅನಂತ ದೇವರನ್ನು ನೋಡಿದ್ದೀಯಾ ಅಂತ ಕೇಳುತ್ತಾನೆ. ಅದು ಹೇಳುತ್ತೆ, ನಾನು ಕಾಣಲಿಲ್ಲ ಅನಂತ ದೇವರನ್ನ ಅಂತ. ಹಾಗೆ ಮುಂದೆ ಹೋದಾಗ ಚಿಕ್ಕ ಕರುವಿನೊಂದಿಗೆ ಇರುವಂತಹ ಒಂದು ಹಸುವನ್ನು ನೋಡ್ತಾನೆ. ಆತ ಅದರ ಹತ್ರ ಅನಂತ ಸ್ವಾಮಿಯನ್ನು ನೋಡಿದ್ಯಾ ಅಂತ ಕೇಳಿದಾಗ ಅದು ನಾನರಿಯೆ ನಿನ್ನ ಅನಂತ ಸ್ವಾಮಿಯನ್ನ ಅಂತ ಹೇಳುತ್ತದೆ. ಹಾಗೆ ಮುಂದೆ ಹೋಗ್ತಾನೆ. ಅಲ್ಲಿ ಹಸುರಿನ ಹುಲ್ಲುಗಾವಲಿನಲ್ಲಿ ನಿಂತಿರುವಂತಹ ಎತ್ತನ್ನು ನೋಡ್ತಾನೆ. ಅದರ ಹತ್ರ ಕೇಳ್ತಾನೆ. ಅದು ಹಾಗೆ ಉತ್ತರವನ್ನು ಕೊಡ್ತದೆ. ಸ್ವಲ್ಪ ಮುಂದೆ ಹೋದಾಗ ಎರಡು ಸುಂದರ ಸರೋವರಗಳು ನೀರಿನಿಂದ ತುಂಬಿರ್ತವೆ. ಅದರಲ್ಲಿ ನೈದಿಲೆ ಕಮಲಗಳು ಅರಳಿರ್ತವೆ. ಆಮೇಲೆ ಭ್ರಮರಗಳಿಂದ ತುಂಬಿದಂತಹ ಕಮಲಗಳೂ ಕೂಡ ಇರ್ತವೆ. ಹಂಸ, ಚಕ್ರವಾಕ ಮುಂತಾದ ಪಕ್ಷಿಗಳಿಂದ ಆ ಸರೋವರ ಕೂಡಿದ್ದನ್ನು ನೋಡ್ತಾನೆ. ಅವುಗಳಲ್ಲಿ ಕೇಳಿದಾಗಲೂ ಕೂಡ ಆ ಸರೋವರಗಳು ನಮಗೆ ಗೊತ್ತಿಲ್ಲ ಅಂತ ಉತ್ತರವನ್ನು ಕೊಡ್ತವೆ. ಮುಂದೆ ಒಂದು ಕತ್ತೆಯನ್ನು ಮತ್ತು ಒಂದು ಆನೆಯನ್ನೂ ಕಾಣ್ತಾನೆ. ಅವರ ಹತ್ರನೂ ಇದೇ ಉತ್ತರ ಸಿಗ್ತದೆ ಅವನಿಗೆ. ಆಮೇಲೆ ಆತನಿಗೆ ತಿರುಗಿ ತಿರುಗಿ ಸುಸ್ತಾಗಿ ಪ್ರಜ್ಞಾಹೀನನಾಗ್ತಾನೆ ಆ ಕೌಂಡಿನ್ಯ ಮುನಿ. ತುಂಬ ನಡೆದು ಪ್ರಜ್ಞಾಹೀನನಾಗಿ ಬಿದ್ದಂತಹ ಕೌಂಡಿನ್ಯ ಮುನಿಯನ್ನು ಕಂಡಂತಹ ಪರಮಾತ್ಮ ದಯಾಶಾಲಿಯಾಗಿ ಒಬ್ಬ ಬ್ರಾಹ್ಮಣನ ರೂಪದಲ್ಲಿ ಅವನ ಸಮೀಪ ಬಂದು ಮುಖಕ್ಕೆ ನೀರನ್ನು ಹಾಕಿ ಅವನನ್ನು ಎಬ್ಬಿಸಿ ತನ್ನ ಅರಮನೆಗೆ ಕರೆದುಕೊಂಡು ಹೋಗ್ತಾನೆ. ತನ್ನ ವೈಭವವನ್ನು ಭಗವಂತ ಪ್ರದರ್ಶನ ಮಾಡ್ತಾನೆ. ತನ್ನ ಐಶ್ವರ್ಯ ಅರಮನೆಯನ್ನು ಕೌಂಡಿನ್ಯನಿಗೆ ತೋರಿಸ್ತಾನೆ. ಕೌಂಡಿನ್ಯನಿಗೆ ಈತ ಭಗವಂತ ಸಾಕ್ಷಾತ್ ಅನಂತ ಪದ್ಮನಾಭ ಸ್ವಾಮಿ ಅಂತ ಗೊತ್ತಾಗ್ತದೆ. ಅನೇಕ ವಿಧವಾಗಿ ಸ್ತೋತ್ರ ಮಾಡ್ತಾನೆ, ಭಗವಂತನನ್ನು ಪೂಜಿಸ್ತಾನೆ.
ಕೌಂಡಿನ್ಯನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಅವನಿಗೆ ವರಗಳನ್ನು ಕೊಡ್ತಾನೆ. ಇದರಿಂದ ಕೌಂಡಿನ್ಯನ ದಾರಿದ್ರ್ಯ ನಾಶ ಆಗ್ತದೆ, ಮತ್ತೆ ಐಶ್ವರ್ಯವಂತನಾಗ್ತಾನೆ ಕೌಂಡಿನ್ಯ. ಕೌಂಡಿನ್ಯ ವಾಪಸ್ಸು ತನ್ನ ಆಶ್ರಮಕ್ಕೆ ಬರುವಂತಹ ಸಂದರ್ಭದಲ್ಲಿ ತಾನು ಅರಣ್ಯದಲ್ಲಿ ಭಗವಂತನ ಹುಡುಕಾಟದ ಸಂದರ್ಭದಲ್ಲಿ ಅರಣ್ಯದಲ್ಲಿ ಫಲಭರಿತ ಮಾವಿನ ಮರ, ಕರುವಿನ ಜೊತೆ ನಿಂತ ಹಸು, ಹುಲ್ಲುಗಾವಲಿನಲ್ಲಿ ಮೇಯುತ್ತಿದ್ದ ಎತ್ತು, ನೀರಿನಿಂದ ತುಂಬಿರುವಂತಹ ಎರಡು ಸರೋವರಗಳು, ಒಂದು ಕತ್ತೆ, ಒಂದು ಆನೆಯನ್ನು ಕಂಡದ್ರ ಬಗ್ಗೆ ಈಗ ಭಗವಂತನ ಹತ್ರ ಕೇಳ್ತಾನೆ, ಅವು ಏನು ಅಂತ. ಆಗ ಭಗವಂತ ಹೇಳ್ತಾನೆ, ಪೂರ್ಣ ವಿದ್ಯಾವಂತನಾದರೂ ತನ್ನ ಶಿಷ್ಯನಿಗೆ ಪಾಠವನ್ನು ಹೇಳಿಕೊಡದೇ ಇದ್ದವನು ಮಾವಿನ ಮರ ಆಗಿದ್ದಾನೆ. ಸಂಪೂರ್ಣ ಧನಿಕನಾಗಿದ್ದರೂ ತಾನು ತಿನ್ನದೆ ಇತರರಿಗೂ ಕೊಡದೆ ಲೋಭಿಯಾಗಿದ್ದವ ಹಸುವಾದ. ರಾಜನಾಗಿದ್ದುಕೊಂಡು ಬ್ರಾಹ್ಮಣರಿಗೆ ಬಂಜರು ಕ್ಷೇತ್ರವನ್ನು ದಾನ ಮಾಡಿದವ ಎತ್ತಾದ. ಧರ್ಮ ಅಧರ್ಮಗಳು ಒಟ್ಟಾಗಿ ಸರೋವರವಾದವು. ಆಸ್ತಿಕರಾದ ಪೂರ್ವಿಕರ ಧರ್ಮವನ್ನು ಪಾಲನೆ ಮಾಡದವ ಆನೆಯಾದ. ದುರ್ಮಾರ್ಗದಿಂದ ಪರದೂಷಣೆ ಮಾಡ್ತಾ ಇದ್ದವ ಕತ್ತೆ ಆದ. ಹಾಗೆ ನಿನಗೆ ಬ್ರಾಹ್ಮಣ ರೂಪದಲ್ಲಿ ಕಾಣಿಸ್ಕೊಂಡವ ಅದು ನಾನೇ. ನೀನು ಹದಿನಾಲ್ಕು ವರ್ಷ ಈ ವ್ರತವನ್ನು ಮಾಡು ಅಂತ ಹೇಳಿ ಭಗವಂತ ಅಂತರ್ಧಾನನಾದ. ಆಮೇಲೆ ಕೌಂಡಿನ್ಯ ಬಹಳ ಶ್ರದ್ಧಾಭಕ್ತಿಯಿಂದ ಮನೆಗೆ ಹಿಂತಿರುಗಿ ಅನೇಕ ವರ್ಷಗಳ ಕಾಲ ವ್ರತವನ್ನು ಮಾಡಿ ಎಲ್ಲ ಸೌಖ್ಯಗಳನ್ನು ಅನುಭವಿಸಿ ಮುಕ್ತಿಯನ್ನು ಪಡಿತಾನೆ. ಎಲೈ ಧರ್ಮನಂದನ, ಸಗರ, ಭರತ, ದಿಲೀಪ, ಜನಕ ಮೊದಲಾದವರು ಈ ವ್ರತದ ಪ್ರಭಾವದಿಂದಲೇ ರಾಜ್ಯವನ್ನು ಸಂಪಾದಿಸಿ ಸ್ವರ್ಗವನ್ನು ಸೇರಿದರು. ಸಕಲ ಜನರ ಕಷ್ಟವನ್ನು ಪರಿಹರಿಸಿ ಕಾಪಾಡುವ ಈ ಉತ್ತಮವಾದ ವ್ರತವನ್ನು ನಿನಗೆ ಹೇಳಿದ್ದೇನೆ ಈಗ ನಾನು. ಇದನ್ನು ನೀನು ಭಕ್ತಿಯಿಂದ ಆಚರಿಸಿದರೆ ನಿನ್ನ ಕಷ್ಟ ಪರಿಹಾರ ಆಗಿ ಇಷ್ಟಾರ್ಥ ಸಿದ್ಧಿಸ್ತದೆ ಅಂತ ಶ್ರೀಕೃಷ್ಣ ಧರ್ಮರಾಯನಿಗೆ ಹೇಳುತ್ತಾನೆ. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದ ಶ್ರೀ ಅನಂತ ಪದ್ಮನಾಭ ವ್ರತದ ಕಥೆ ಮುಗೀತದೆ. ಸರ್ವೇ ಜನಾಃ ಸುಖಿನೋ ಭವಂತು.